ದೇವನಹಳ್ಳಿ ವಿಮಾನ ನಿಲ್ದಾಣದ ಬಳಿ ಸರಣಿ ಅಪಘಾತ ಸಂಭವಿಸಿದೆ. ಈ ಕೆಂಪೇಗೌಡ ಏರ್ಪೋರ್ಟ್ಗೆ ಬರ್ತಾ ಇದ್ದಂಥ ಕ್ಯಾಬ್ ದಿಢೀರಂತ ಬ್ರೇಕ್ ಹಾಕಿದ್ರಿಂದ ಹಿಂದ್ಗಡೆಯಿಂದ ಬರ್ತಾ ಇದ್ದಂಥ ಮತ್ತೊಂದು ವಾಹನ ಈ ಕ್ಯಾಬ್ಗೆ ಡಿಕ್ಕಿ ಹೊಡೆದಿದೆ. ಹಾಗಾಗಿ ಈ ಸಂದರ್ಭದಲ್ಲಿ ಸರಣಿ ಅಪಘಾತ ಸಂಭವಿಸಿದೆ. ದೇವನಹಳ್ಳಿ ಬಳಿಯ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಬಳಿ ಈ ಘಟನೆಯಾಗಿದೆ. ದೇವನಹಳ್ಳಿ ಸಂಚಾರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. ಅದೃಷ್ಟವಶಾತ್ ಕಾರಲ್ಲಿದ್ದ ಪ್ರಯಾಣಿಕರು ಅಪಾಯದಿಂದ ಪಾರಾಗಿದ್ದಾರೆ.
ಏನಾಗಿಲ್ವಣ್ಣ?
ಗಾಡಿ ಮೂವ್ ಮಾಡು.
ಯಾರಿಗೇನಾಗಿಲ್ಲ?
ಇಲ್ಲ,
ಯಾರಿಗೆ ನೋಡಿ, ಇಲ್ಲೇ ಇದೆ.
ಯಾರಿಗೆ
ಏನ್ ಗೊತ್ತಾ, ಈ ಪಾರ್ಕಿಂಗ್
ಇಲ್ಲಿಗಲ್ ಪಾರ್ಕಿಂಗ್ ನಿಲ್ಸ್ಕೊತಾರಲ್ಲ, ಅವನು ಬಂದು
ನಿಲ್ಸ್ಕೊಂಡು ಹಿಂದೆಯಿಂದ ಬಂದು
ಸೈಡ್ಗಳಲ್ಲಿ ನಿಲ್ಲಿಸ್ತಾರಲ್ಲ, ಅದೇ ಬೇಡ. ಏ, ಎತ್ತ ಗಾಡಿ, ಎತ್ತ ನಮ್ದು ಗಾಡಿ ಎತ್ತ.
ಇಲ್ಲ, ಕಾಣಿಸ ಕಾಣಿಸ ಬೇಡ.